ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ, ckiriktalk ಎಲ್ಲರಿಗೂ ಸ್ವಾಗತ. ನಿನ್ನೆ match L S G versus R C B ಬಗ್ಗೆ ಮಾತಾಡೋಕ್ಕಿಂತ ಮೊದ್ಲ ಇದೇ ಮೊದಲನೇ ಸಲ ಯಾರು ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ನಿನ್ನೆ ಮ್ಯಾಚ್ ಬಗ್ಗೆ ಹೇಳ್ಬೇಕಂತಂದ್ರ ಫುಲ್ ಗತ್ತಲೆ ಆರ್ ಸಿ ಬಿ ದವ್ರ ಟೇಬಲ್ನಾಗ ಟಾಪ್ ಟು ಫಿನಿಶ್ ಮಾಡ್ರು. ಸೊ ಪ್ಲೇ ಪ್ಲೇ ಆಫ್ಸ್ನಾಗ ಇನ್ನ ನೆಕ್ಸ್ಟ್ ನಾವು ಪಂಜಾಬ್ ಜೊತೆ ಆಡ್ಬೇಕು. ಸೊ ಪಂಜಾಬ್ ಜೊತೆ ಸೋತ್ರನು ಇನ್ನೊಂದು ಅವಕಾಶ ಸಿಗ್ತೈತಿ, ಬಟ್ ಸೋಲಂಗಿಲ್ಲ. ಸೊ ನೆಗೆಟಿವ್ ವಿಚಾರ ಮಾತಾಡೋದು ಬೇಡ, ಸೋಲಂಗಿಲ್ಲ. ಡೈರೆಕ್ಟ್ ಪಂಜಾಬ್ ಜೊತೆ ವಿನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಫೈನಲ್ ಹೋಗ್ತಾರೋ. ಈ ಸಲ ಕಪ್ ನಮ್ಮದು ಆಗೇ ಆಗ್ತೈತಿ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಹೇಳ್ಬೇಕಂತಂದ್ರೆ ಟಾಸ್ ಗೆದ್ದ ಆರ್ ಸಿ ಬಿ ದವ್ರ ಫಸ್ಟ್ ಫೀಲ್ಡಿಂಗ್ ತಗೊಂಡ್ರು. ಅಲ್ಲಿ ಆ, ಪ- ಅಲ್ಲಿ ಸ್ವಲ್ಪ ಗ್ರೌಂಡ್ ನಾಗ ಸ್ವಲ್ಪ ಬ್ಯಾಟಿಂಗ್ ನಾಗ ಸ್ವಲ್ಪ ಅವ್- ಭಾರಿ ಹೆಲ್ಪ್ ಇತ್ತು. ಸೊ ಹಂಗಾಗಿ ಎಲ್ ಎಸ್ ಜಿ ಅವರಿಗೆ ಬಿಗ್ ಸ್ಕೋರ್ ಮಾಡಾಕ ಈಸಿ ಆಗಿಬಿಡ್ತು. ಸೊ ಅಲ್ಲಿ ರಿಷಬ್ ಪಂತ್ ಭಾರಿ ಬ್ಯಾಟಿಂಗ್ ಆಡ್ರು, ಹಂಡ್ರೆಡ್ ಹೊಡೆದ್ರು. ಅವ್ರ ಫುಲ್ ಫಾರ್ಮ್ ದಾಗ ಇಲ್ಲ ಇದ್ರು, ಬಟ್ ನಿನ್ನೆ ಮ್ಯಾಚ್ನಾಗ ಅವರ ಫಾರ್ಮ್ ಕಂಡುಕೊಂಡ್ರು. ಸ್ವಲ್ಪ ನಮ್ಮಲ್ಲಿ ಸುಯಶ್ ಶರ್ಮಾ ಒಂಚೂರ ಅಲ್ಲಿ ಆ, ಸರಿಯಾಗಿ ಬೌಲಿಂಗ್ ಹಾಕ್ಲಿಲ್ಲ. ಸ್ವಲ್ಪ ಯಾಕೋ ಅವ್ರ ನಿನ್ನೆ ಆ, ಅವರ ಲಯವನ್ನ ಕಳ್ಕೊಂಡಂಗ ಕಾಣತಿತ್ತು. ಸೊ ಆದ್ರೂ ಅಲ್ಲಿ ಕಂಟ್ರೋಲ್ ಮಾಡಾಕ ನಮ್ಮ ರೊಮಾರಿಯೋ ಶೆಫರ್ಡ್ ಕಂಟ್ರೋಲ್ ಮಾಡಾಕ ಪ್ರಯತ್ನ ಪಟ್ರು. ಇನ್ ಹೇಳ್ಬೇಕಂತಂದ್ರ ಹೇಜಲ್ವುಡ್ ಅವ್ರ ಜಾಗದಾಗ ಅಲ್ಲಿ ಏನ ತುಷಾರ್ ಅವ್ರನ್ನ ಆಡ್ಸಿದ್ರು ನಿನ್ನೆ, ಅವ್ರಂತೂ ಸೂಪರ್ ಬೌಲಿಂಗ್ ಹಾಕಿದ್ರು. ಅವ್ರ ಮೇನ್ ಕಂಟ್ರೋಲ್ ಮಾಡ್ರಿ ಹೇಳ್ಬೇಕಂತಂದ್ರ ಅಲ್ಲಿ ಬರೀ ಇಪ್ಪತ್ತಾರು ರನ್ ಕೊಟ್ಟವ್ರ ಸ್ಪೆಲ್ ಮುಗಿಸಿರು. ಸೊ ಅದರಿಂದ ಏನಾಯ್ತಂತಂದ್ರ ರನ್ಸ್ ಸ್ವಲ್ಪ ಕಡಿಮೆ ಅದು, ಇಲ್ಲ ಅಂತಂದ್ರ ಇನ್ನೂ ದೊಡ್ಡ ಸ್ಕೋರ್ ಆಗೋ ಚಾನ್ಸಸ್ ಇತ್ತಲ್ಲಿ. ಟೂ ಟ್ವೆಂಟಿ ಸೆವೆನ್ಗೆ ರೆಸ್ಟ್ರಿಕ್ಟ್ ಮಾಡ್ರು. ಸೊ ನಮಗ ಒಂಚೂರು ಆರ್ ಸಿ ಬಿ ದವರಿಗೆ ಪ್ಲೇ ಆಫ್ಸಿಗೆ ಹೋಗುವಾಗ ಈಗ ಸ್ವಲ್ಪ ಪ್ಲೇಯರ್ಸ್ಗಳ ಕೊರತೆ ಆಗೈತಿ. ಯಾಕಂತಂದ್ರೆ ಹೇಜಲ್ವುಡ್ ಅವ್ರು ಹೋದ್ರು, ಟಿಮ್ ಡೇವಿಡ್ ಇಂಜುರಿ ಕೂಡ ಆಯ್ತು. ಸೊ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. That's okay. ಆದ್ರೂನು ನಮ್ಮಲ್ಲಿ ಅವ್ರು ಹೋದ್ರುನು ಮತ್ ಬೇರೆ ಪ್ಲೇಯರ್ಸ್ ಏನ್ ಮಾಡತಾರ ಅಂತಂದ್ರ ಚಲೋ ಆಡಕ ಪ್ರಯತ್ನ ಮಾಡತಾರ. ಸೊ ಅದ್ ಹೆಲ್ಪ್ಫುಲ್ ಆಗತೈತಿ. ಸೊ ಯಾವ್ದೇ ರೀತಿ ತೊಂದರೆ ಆಗಂಗಿಲ್ಲ. ಅವ್ರ ಜಾಗದಾಗ ಯಾರು ಬಂದಾರಲ್ಲ ಅವರು ಮುಂದೆ ಪ್ಲೇ ಆಫ್ಸ್ ನಾಗ ಚಲೋ ಆಡ್ತಾರ ಅಂತ ಹೇಳಿ ನಮ್ಗ ನಾ ಅನ್ಕೊಂಡನಿ. ಇನ್ನ ಟೂ ಟ್ವೆಂಟಿ ಸೆವೆನ್ ಬೆನ್ನ ಹತ್ತಿದ್ಮ್ಯಾಗ ಬ್ಯಾಟಿಂಗ್ ನಾಗ ಆಸ್ ಯೂಸಲ್ ನಮ್ಮ ಆರ್ ಸಿ ಬಿದಾಗ ಫಿಲ್ ಸಾಲ್ಟ ಮತ್ತೆ ವಿರಾಟ್ ಕೊಹ್ಲಿ ಓಪನಿಂಗ್ ಬಗ್ಗೆ ಎಷ್ಟ್ ಹೇಳ್ರು ಕಡಿಮೆನ ಐತಿ. ಅವ್ರಂತೂ ಆಸ್ ಯೂಸಲ್ ಮತ್ ಒಳ್ಳೆ ಸ್ಟಾರ್ಟ್ ಸ್ಟಾರ್ಟ್ ಕೊಟ್ರು. ಫಿಲ್ ಸಾಲ್ಟ್ ಸ್ವಲ್ಪ ಆ, ಅಲ್ಲಿ ಎಕ್ಸಲರೇಟ್ ಮಾಡಕ್ ಹೋಗಿ ಸ್ವಲ್ಪ ಜಲ್ದಿ ಔಟ್ ಆದ್ರು, ಬಟ್ that's okay. ಅವ್ರದ್ದೇನ್ ಕಾಂಟ್ರಿಬ್ಯೂಷನ್ ಐತ್ಲ ಅವ್ರು ಮಾಡಿ ಹೋದ್ರು. ಆಮೇಲೆ ಏನೈತಿ, ವಿರಾಟ್ ಕೊಹ್ಲಿ ಚೇಸ್ ಮಾಸ್ಟರ್, ಚೇಸಿಂಗ್ ನಾಗ ಅವ್ರು ಬಿಡಂಗೇ ಇಲ್ಲ. ಮಿನಿಮಮ್ ಅಂತೂ ಫಿಫ್ಟಿ ಕಾಂಟ್ರಿಬ್ಯೂಷನ್ ನಾ ಕೊಟ್ಟ ಕೊಡ್ತೇನೆ ಅಂತ ಹೇಳಿ ನೀನ್ ಕೊಟ್ರು. ಸೊ ಅವ್ರ ಫಿನಿಶ್ ಮಾಡ್ಬೇಕಾಗಿತ್ತು, ಬಟ್ that's okay. ಒಂದೊಂದ್ಸಲ ಆಗ್ತೈತಿ, ಫಿನಿಶ್ ಮಾಡಕ್ ಆಗಂಗಿಲ್ಲ. ಆದ್ರ ನಿನ್ನೆ ಕ್ಯಾಪ್ಟನ್ಸಿ ಏನ್ ಮಾಡತ್ತಿದ್ರಲ್ಲ ನಮ್ ಜಿತೇಶ್ ಶರ್ಮಾ ಅವ್ರಂತೂ ಏನ್ ಆಡುದ್ರಿ ಅದ, ಹೇ ಅನ್ನಾಹುತ ಇಡ್ರಿ. ಅವ್ರ ಬ್ಯಾಟಿಂಗ್ ಮಾತ್ರ ಮೆಚ್ಚಲೇಬೇಕು. ಜಿತೇಶ್ ಶರ್ಮಾ ಬಂದ್ ಹೆಂಗ್ ಹೊಡಿದ್ರಿ ಅದ, ಹೊಡಿದಂದ್ರ ಹೊಡಿದ್, ಹೊಡಿದಂದ್ರ ಹೊಡಿದ್, ಅನಾಹುತ ಹೊಡೆದ್ರಿ. ಎಕ್ಸ್ಟ್ರಾ ಕವರ್ ಮ್ಯಾಗ ಅಂತೂ ಸಿಕ್ಕಂಗ ಹೊಡೆದ್ರು. ಸಿಕ್ಸಸ್ ಅಂತೂ ಹೊಡಿದ್ ಇಷ್ಟು ಮಸ್ತ್ ಹೊಡೆದ್ರು. ಭಾರಿ ಆಡ್ರಿ ಜಿತೇಶ್ ಶರ್ಮಾ. ಅವ್ರ ಬೌಲರ್ಸ್ ಗಳಿಗೆ ಜಿತೇಶ್ ಶರ್ಮಾಗ್ ಹೆಂಗ್ ಬೌಲಿಂಗ್ ಮಾಡ್ಬೇಕು ಅಂತ ಗೊತ್ತಾಗೋತಾಗಿತ್ತು, ಆ ರೇಂಜಿಗೆ ಹೊಡ್ಯಾತಿದ್ರು. ರಜತ್ ಪಾಟಿದಾರ್ ಸ್ವಲ್ಪ ಜಲ್ದಿ ಔಟ್ ಆದ್ರು. ಸೊ ಅವರು ಏನಾಗ್ತೈತಿ, ಇಂತ ಬಿಗ್ ಸ್ಕೋರ್ ಮ್ಯಾಚ್ನಾಗ ಸ್ವಲ್ಪ ಗಡ್ ಗಡ್ಬಡಿ ಮಾಡಬೇಕಾಗ್ತೈತಿ. ಗಡ್ಬಡಿ ಮಾಡಿ ಹೊಡಿಲ್ಲ ಅಂತಂದ್ರ ಚೇಸ್ ಮಾಡಕ್ ಆಗಂಗಿಲ್ಲ.
ಟಿಮ್ ಡೇವಿಡ್ ಅವ್ರ ಜಾಗದಾಗ ಆಡಿದ್ರು ಲಿಯಾಮ್ ಲಿವಿಂಗ್ಸ್ಟನ್, ಬಟ್ ಅವ್ರ ನಿನ್ನೆ ಪರ್ಫಾರ್ಮ್ ಮಾಡಲಿಲ್ಲ, ಜೀರೋಕ್ ಔಟ್ ಆಗಿಬಿಟ್ರು. ಲಿಯಾಮ್ ಲಿವಿಂಗ್ಸ್ಟನ್ ನೆಕ್ಸ್ಟ್ ಏನೈತಿ, ಇನ್ ಕ್ರೂಷಿಯಲ್ ಮ್ಯಾಚಸ್ ಅದಾವಲ್ಲ, ಸೆಮಿಫೈನಲ್, ಫೈನಲ್ ಇದ್ದಂಗ, ಸೊ ಆ ಮ್ಯಾಚಸ್ನಾಗ ಆ ತರ ಮಾಡಬಾರ್ದು. ಸೊ ಅಲ್ಲಿ ಅವ್ರು ಚೂರು ಪರ್ಫಾರ್ಮ್ ಮಾಡ್ರಿ ಅಂತಂದ್ರೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ. ಯಾಕಂದ್ರೆ ಎಲ್ಲಾ ಪ್ಲೇಯರ್ಸ್ ಆಲ್ಮೋಸ್ಟ್ ಫಾರ್ಮ್ ದಾಗ ಅದಾರು. ಅವರೊಬ್ರು ಫಾರ್ಮ್ ನಾಗ ಬಂದ್ರಂತೂ ಭಾರಿ ಆಗ್ಬಿಡ್ತೈತಿ. ಇನ್ ನೆಕ್ಸ್ಟ್ ಹೇಳ್ಬೇಕಂತಂದ್ರ ನಮ್ಮ ಕರ್ನಾಟಕದ ಒಂದು ಹುಲಿ ಹೋತು, ಮತ್ತೊಂದು ಹುಲಿ ಬತ್ತು. ದೇವದತ್ ಪಡಿಕಲ್ ಅವರು ಇಂಜರ್ಡ್ ಆಗಿ ಹೊರಗೆ ಹೋದ್ರು. ಬಟ್ ಮಯಾಂಕ್ ಅಗರ್ವಾಲ್ ಅವ್ರು ಬಂದ ಅಲ್ಲಿ ಅವ್ರ ಜಾಗ ತುಂಬಿ ನಿನ್ನೆ ಚೇಸ್ ಮಾಡಕ ಜಿ- ಜಿತೇಶ್ ಶರ್ಮಾ ಅವ್ರ ಜೊತೆ ಸಾಥ್ ಕೊಟ್ಟ, ಭಾರಿ ಆಡಿ ನಲವತ್ತೊಂದ್ ರನ್ ಹೊಡೆದ ಫಿನಿಶ್ ಮಾಡ್ರು ಮ್ಯಾಚ್ ನ. ಸೊ ಇದೊಂದ I P L ಹಿಸ್ಟ್ರಿನ್ಯಾಗ R C ಬಿದೊಂದ ಜಬರ್ದಸ್ತ್ ಚೇಸ್ ರೀ ಇದ. ಇಷ್ಟು ಭಾರಿ ಚೇಸ್ ಇನ್ನು ತನಕ ಆರ್ ಸಿ ಬಿದರ ಮಾಡಿಲ್ಲಾಗಿರೋ. ನಿನ್ನೆ ಚೇಸ್ ಮಾಡ್ರ ಅದನ್ನ ಟೂ ಟ್ವೆಂಟಿ ಸೆವೆನ್ ಚೇಸ್ ಮಾಡ್ರು, ಅದು ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ನಾಗ ಚೇಸ್ ಮಾಡ್ರು. ಸೊ ಇನ್ನ ಪ್ಲೇ ಆಫ್ಸ್ ಗೆ ಎಂಟ್ರಿ ಯಾವ ತರ ತಗೊಂಡ್ರ ಅಂತ, ಕಾಡಿನ ರಾಜ ಸಿಂಹ ಕಾಡೊಳಗೆ ಹೆಂಗ್ ಗತ್ತಲೆ ಎಂಟ್ರಿ ತಗೋತಿಲ್ಲ, ಹಂಗ ಗತ್ತಲೆ ಎಂಟ್ರಿ ತಗೊಂಡ್ರು. ಸೊ ಇನ್ನ ನೆಕ್ಸ್ಟ್ ಏನೈತಿ, ಪಂಜಾಬ್ ಜೊತೆ ಮ್ಯಾಚ್ ಆರ್ ಸಿ ಬಿದವ್ರ ಗತ್ತಲೆನ ಆಡಿ ವಿನ್ ಆಗ್ತಾರ ಅಂತ ಹೇಳಿ ನಾ ಅನ್ಕೊಂಡಿನಿ. ಸೊ ಆ ಮ್ಯಾಚ್ the review ಜೊತೆ ಮತ್ ನಾನ್ ನಿಮ್ ಜೊತೆ ಬರ್ತೇನ್ರಿ. ಅಲ್ಲಿ ತನಕ ಎಲ್ಲರಿಗೆ ನಮಸ್ಕಾರ ರೀ. Take care, bye.